ಸರ್, ಈಗ ಗುಲಾಮರಪ್ಪ ನಿನ್ನೆ ಅರೆಸ್ಟ್ ಆಗಿದ್ದ ಸರ್, ಅದರ ಪ್ರಯುಕ್ತ ನಿನ್ನೇನೋ ಬೆ ಜಾಮೀನಾಯಿತು, ಯಾವ ಕಾರಣಕ್ಕಾಯಿತು ಏನಾಯಿತು ಅನ್ನೋದು ಗೊತ್ತಿಲ್ಲ ಸರ್ ನಮಗೆ.
ಹ್ಞೂ
ಆಮೇಲೆ ತುಮಕೂರು ಪೊಲೀಸರು ಆಮೇಲೆ ಬೇರೆ ಬೇರೆ ಭಾಗಗಳಲ್ಲಿ ಏನೋ ಕಂಪ್ಲೇಂಟ್ ಆಗಿತ್ತಲ್ಲ ಸರ್, ಅದ್ರ ಸ ಸಂಬಂಧಪಟ್ಟಂಗೆ ಎಲ್ಲರೂ ಅವ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಐತೆ ಸರ್. ಆ ಸದ್ಯದ ಮಟ್ಟಿಗೆ ಸಮಾಜಕ್ಕೆ ಏನು ತಾವು ಮೆಸೇಜ್ ಕೊಡ್ತೀರಿ ಅಂತ ಸರ್?
ಹ್ಞೂ ಈ ಗುಲಾಮರಪ್ಪ ಅನ್ನೋ ಹೆಸರಿನ I D ಮುಖಾಂತರ ಈ ದೇಶದೊಳಗೆ ಆಂತರಿಕ ಆತಂಕಿಗಳು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಜ ಮತ್ತು ಶೋಷಿತ ಸಮ್ ಸಮ್ ಸಮುದಾಯದ ನಾಯಕರುಗಳ ವಿರುದ್ಧ ಏನು ಕೆಟ್ಟದಾಗಿ ಬರೆಯೋದು, ಅವಹೇಳನ ಮಾಡೋದು, ಟೀಕೆ ಮಾಡೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿಲ್ಲ ಅನ್ನೋದು, ಬಿ ಎನ್ ರಾವ್ ಸಂವಿಧಾನ ಬರ್ದಾರ, ಇದು ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಇದು ಇಲ್ಲ ಅನ್ನೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ರೇಪಿಸ್ಟ್ ಅಂತ ಹೇಳೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕರಿ ಖರ್ಗೆ ಅಂತ ಮಾತಾಡೋದು, ಪ್ರಿಯಾಂಕ್ ಖರ್ಗೆ ಅವರಿಗೆ ಹೆಣ್ಣು ಖರ್ಗೆ ಅಂತ, ಇದೆಲ್ಲ ಮಾತಾಡೋದ್ರ ಮುಖಾಂತರ ಇವನ್ ನಮಗೂ ಕೂಡ ಕೆಟ್ಟದಾಗಿ ಮಾತಾಡೋದ್ರ ಮುಖಾಂತರ ಅವಮಾನ ಮಾಡೋಂಥ ಕೆಲಸ ಪದೇ ಪದೇ ಆಗ್ಲಿಕತ್ತಿತ್ತು.
ಹ್ಞೂ ಸರ್. ಹ್ಞೂ
ಇದು ಇದು ಆದ ನಂತರ ಈ ಕರ್ನಾಟಕದ ತುಮಕೂರು ಕಡೆ ತುಮಕೂರು ಕಡೆಗೆ ಬೇರೆ ಬೇರೆ ಕಡೆಗೆ ತುಮಕೂರು ಡಿಸ್ಟಿಕ್ ಅಂಡ್ ಚಾಮರಾಜನಗರ ಆ ಕಡೆ ಒಂದು ಆ ಕಡೆ ಒಂದು ಮೂರು ನಾಲ್ಕು ಕೇಸ್ ಆಗಿದಾವ.
ಹ್ಞೂ
ಈ ನಮ್ಮ ಗುಲ್ಬರ್ಗಾದಾಗ ನಾವು ದಲಿತ ಸೇನಾ ಕಾರ್ಯಕರ್ತರು ನಮ್ಮ ವಿಭಾಗೀಯ ಅಧ್ಯಕ್ಷ ಮಹಾಂತ ಬಳ್ಳೂರು ಅಫಜಲ್ಪುರ್ ಕೇಸ್ ರಿಜಿಸ್ಟರ್ ಮಾಡೋದು, ಆ್ಯಂಡ್ ಮಹಾಗಾಂವದಾಗ ನಮ್ಮ ಟೀಮ್ ಕೇಸ್ ರಿಜಿಸ್ಟರ್ ಮಾಡೋದು, ಗುಲ್ಬರ್ಗದ ಜಿಲ್ಲಾಧ್ಯಕ್ಷರು ದಲಿತ ಸೇನೆ ಗುಲ್ಬರ್ಗದ ಕೇಸ್ ರಿಜಿಸ್ಟರ್ ಮಾಡೋದು, ಇಲ್ಲಿ ಮೂರು ಕೇಸ್ಗಳು ಪೂರ ನಡೆದಿತ್ತು.
ಹ್ಞೂ ಹಾಂ ಸರ್.
ಅದಾದ ನಂತರ ಗುಲ್ಬರ್ಗ ಪೊಲೀಸರೇ ಅವರೆಲ್ಲ ಹುಡುಕ್ಯಾಡಿದ್ರು. ಬಟ್ ಒಂದು ಒಂಡ್ರ ಅಂದ್ರೆ ಆ ಭಾಗದಾಗ ನಾವು ಏನು ಮೈ ಬೆಂಗಳೂರು, ಮೈಸೂರು, ಉಡುಪಿ ಗಿಡುಪಿ ಕೊಡಗು ಪುಡಗು ಅಂತಾರಲ್ಲ, ಯಾರು ಯಾರನ್ನೂ ಕೂಡ ಬಂದು ಪೊಲೀಸ್ನ ಪ್ರೆಷರ್ ಹಾಕೋದಾಗಲಿ, ಅದು ಏನಪ್ಪ ಅಂದ್ರೆ ದಬಾವ್ ಹಾಕಿ ಅವ್ರಿಗೆ ಅರೆಸ್ಟ್ ಮಾಡುವಂತ ಮಾಡೋದಾಗ್ಲಿ ಏನೂ ಮಾಡಲಿಲ್ಲ, ಏನೂ ಮಾಡ್ಲಿಕ್ಕೆ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಹಿಂಗೆ ಹಿಂಗೆ ಆಗೋದ್ರಿಂದ ನಾವು ನಾವಂತೂ ಸುಮ್ಕೊಂಡಿಲ್ಲ. ತುಮಕೂರಿನಾಗ ದಿನೇಶ್ ಬಾಬು ಅಂತೇಳಿ, ಆಮ್ಯಾಗ ಶಾಂತಾಬಿ ಅಂತೇಳಿ, ಹಾರ ಮಹೇಶ್ ಅವ್ರು ಅಂತೇಳಿ, ನಮ್ಮ ಹರಿರಾಮ್ ಅವರು, ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರು, ಈ ಕಡೆ ನಾವುಗಳು, ಆ ಕಡೆ ನಮ್ಮ ಯಮನಪ್ಪ ಗುಣದಾಳ್ ಅವರು, ಈಗ ಅನೇಕ ಜನಗಳು ಸ್ನೇಹಿತರುಗಳು ಸಮಾಜದ ಬಗ್ಗೆ ಚಿಂತೆ ಮಾಡುವಂಥ ಜನಗಳು ಬಿಟ್ಟಿರ್ಲಿಲ್ಲ, ಯಾರನ್ನೂ ಬಿಟ್ಟಿರಲಿಲ್ಲ, ಫಾಲೋ ಅಪ್ನಾಗ ಇದ್ದಿದ್ದೀವಿ.
ಹ್ಞೂ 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 ಹ್ಞೂ
ಇಲ್ಲಿ ಗುಲ್ಬರ್ಗದಾಗ ನಾವು ರೆಗ್ಯುಲರ್ ಆಗಿ ನಮ್ಮ ದಲಿತ ಸೇನೆ ಮಂಜುನಾಥ್ ಭಂಡಾರಿ ನೇತೃತ್ವದಾಗ ಸೈಬರ್ ಕ್ರೈಮ್ ಹೋಗೋದು, ಪೊಲೀಸ್ ಕಮಿಷನರ್ ಭೇಟಿ ಆಗೋದು, ಕನ್ಸರ್ನ್ ಪೊಲೀಸ್ ಭೇಟಿ ಆಗೋದು, ಇನ್ಸ್ಪೆಕ್ಟರ್ ಭೇಟಿ ಆಗೋದು, ಏನಾಯ್ತು ರೆಗ್ಯುಲರ್ ಹೋಗ್ತಿದ್ರು.
ಹ್ಞೂ ಸರ್.
ಬಟ್ ಪೊಲೀಸರವರಿಗೆ ಸುಮಾರು ಎರಡು ಎರಡು ಮೂರು ತಿಂಗಳಿಂದ ನಿರಂತರ ಭೇಟಿ ಆಡಿ ಹಿಡ್ಕೊಂಬಂದದ್ದು.
ಹ್ಞೂ ಹ್ಞೂ
ಈಗ ಅವ್ರು ಹಿಡ್ಕೊಂಬಂದದ್ದು ನಮ್ಗೆ ಗೊತ್ತಾಗ್ಲಿಲ್ಲ, ಯಾವ ಬಂದ್ರು ಏನು ಸುದ್ದಿ ಅಂತೇಳಿ.
ಹ್ಞೂ
ತಂದ್ರು ಅಲ್ಲಿ ತಂದೆ ಅದು ಒಂದು ಜೈಲಿಗೆ ಹಾಕಿದವ್ರಿಗೆ, ನಮ್ಗೆ ಜೈಲಿಗೆ ಹಾಕಿದ ನಂತರ ಗೊತ್ತಾಯ್ತು, ಜೈಲಿಗೆ ಕಳಿಸಿ ಎರಡು ತಾಸಿನ ನಂತರ ನಮ್ಗೆ ಗೊತ್ತಾಯ್ತು ಅರೆಸ್ಟ್ ಮಾಡಿದ್ವಿ ಸರ್ ಅಂತೇಳಿ.
ಹ್ಞೂ
ನಮ್ಗೆ ಒಂದು ಮಾತು ಹೇಳ್ಬೇಕಲ್ಲಪ್ಪ, ಕಂಪ್ಲೇಂಟ್ ಪಾರ್ಟಿ ನಾವು ಇರ್ತೀವಿ, ನಮಗೊಂದು ಮಾತು ಹೇಳ್ಬೇಕು, ಅವ ಆರೋಪಿ ಅವ್ನು ತೋರಿಸ್ಬೇಕು, ಹಾಂ ಅವನದೇ ನೋಡ್ಬೇಕಂತ ಆಯಿತು.
ಹ್ಞೂ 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 ಹ್ಞೂ
ಅದಾದ ನಂತರ ಅವರು ಹಾಗೆ ಅವರು ಅವ್ನಿಗೆ ಅರೆಸ್ಟ್ ಆದ ತಕ್ಷಣ ಬೇಲಿನ ಹಾಕ್ಯಂದಾರ ಅವರು.
ಹ್ಞೂ
ಅರೆಸ್ಟ್ ಆದ ತಕ್ಷಣ ಬೇಲಿನ ಹಾಕಿದಾರ. ಬೇಲಿಗೆ ಆದ ನಂತರ ಮೂವತ್ತೊಂದು ತಾರೀಕಿಗೆ ಅವನಿಗೆ ಜೈಲಿಗೆ ಕಳಿಸಿದಾರ.
ಹ್ಞೂ
ಮೂ ಒಂದನೇ ತಾರೀಕಿಗೆ ಆತ ಆತನ ಮ್ಯಾಗ ಬೇಲ್ ಹಾಕಿ ಟ್ರೈ ಮಾಡಿದಾರೆ. ಎರಡನೇ ಅಬ್ಜೆಕ್ಷನ್ ಅಂತೇಳಿ ಎರಡು ತಾರೀಕಿಗೆ ಸರ್ಕಾರಿ ವಕೀಲನ ಎರಡು ತಾರೀಕಿಗೆ ಅಬ್ಜೆಕ್ಷನ್ ಹಾಕ್ತೀನಿ ಅಂತಂದಾರ. ಎರಡು ತಾರೀಕಿಗೆ ಅಬ್ಜೆಕ್ಷನ್ ಹಾಕಿ ನಿನ್ನೆ ಅಬ್ಜೆಕ್ಷನ್ ಹಾಕ್ತೀನಿ ಅಂದ್ರೆ ಸೇಮ್ ಡೇ ನಾವು ಎನ್ನ ಇನ್ನೊಂದು ಏನದ, ನಾವೊಂದು ಕೇಸ್ನಾಗ ಅಬ್ಜೆಕ್ಷನ್ ವಕೀಲರು ಹಾಕ್ತಾರಂದ್ರೆ ಏನು ಹೇಳ್ತಾರ, ಪೊಲೀಸ್ ರಿಪೋರ್ಟ್ ತರಿಸ್ಕೋತೀವಿ, ಆ ಘಟನೆ ಬಗ್ಗೆ ಏನಾದ್ರು ಪೂರ ಕ್ಲಿಯರ್ ತಗೊಂಡು ಅಬ್ಜೆಕ್ಷನ್ ತಕರಾರು ಅರ್ಜಿ ಫೈಲ್ ಮಾಡ್ತೀನಿ ಅಂತಾರೆ. ಈ ಕೇಸಿನೊಳಗ ಮುಂಜಾನೆ ಹನ್ನೊಂದು ಗಂಟೆಗೆ ಅವರು ಅಬ್ಜೆಕ್ಷನ್ ಬಂದ ತಕ್ಷಣ ಹಂಗೆ ಅಬ್ಜೆಕ್ಷನ್ ರೆಡಿ ಮಾಡ್ಕೊಂಡು ಸರ್ಕಾರ ವಕೀಲರು ಹೋಗ್ತಾರ.
ಹ್ಮ್ ಹ್ಮ್
ಅಷ್ಟೇನು ಅರ್ಜೆಂಟ್ ಇತ್ತು ಅವರಿಗೆ?
ಅದೇ ಸರ್, ಅದೇ ಸರ್.
ಪೊಲೀಸ್ ಯಾರು ಇನ್ಫಾರ್ಮ್ ಮಾಡಿಲ್ಲ ಅವ್ರು. ಪಿ ಪಿ ಎ ಪಿ ಪಿಗಳು ಹೋಗಿ ಮ್ಯಾಟರ್ ಸೀರಿಯಸ್ ಅದಪ್ಪ, ಎಂಟೈರ್ ಕರ್ನಾಟಕ ತುಂಬ ಸುದ್ದಿ ಆಗ್ಲಿಕತ್ತದ, ಸಮಾಜಘಾತಕ ಶಕ್ತಿಗಳು ಕೆಲಸ ಮಾಡ್ಕತ್ತದ, ಒಂದ್ ಜರ ಸೀರಿಯಸ್ ಆಗಿರ್ರಿ, ಜಡ್ಜಸ್ ಚಂದ ಕನ್ವಿನ್ಸ್ ಮಾಡ್ರಿ, ಅವ್ರಿಗೆ ಏನಪ್ಪ ಈ ಥರ ಬೇಲ್ ಕೊಡ್ಲ ನೋಡ್ಕೊಂಡ್ಬಿಡ್ರಿ. ಬೇರೆ I T I T ಇದ್ರಾಗ ಇನ್ಫಾರ್ಮೇಶನ್ ಟೆಕ್ನ ಟೆಕ್ನಾಲಜಿ ಆಕ್ಟ್ನು ಕೂಡ ಸೇರಿಸ್ಬೇಕಾಗ್ಯದ. ಆ one fifty two B N S act ಅಂತ ದೇಶದ ಆರೋಪ ಅಂತ ಸಂವಿಧಾನ ವಿರುದ್ಧ ಮಾತಾಡೋದು, ಸಮ್ ದೇಶದ ವಿರುದ್ಧ ಮಾತು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಮಾತಾಡೋದು ದೇಶದ್ರೋಹ ಆಗ್ತದ್ರಿ.
ಹ್ಮ್ ಅದೇ ಸರ್, ಅದೇ ಸರ್.
ಸಮಾಜದ ಆಂತರಿಕ ಇದು ಅಂತ ದೇಶದ್ರೋಹದ ಆರೋಪನ ಆದ್ಮೇಲೆ ಸೆಕ್ಷನ್ ಇನ್ನೊಂದು ಯಾರು ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಇದು ಮಾಡ್ಬೇಕಲ್ಲ, ಅದೇನಿಲ್ಲ. ನನಗೆ ಇಮಿಡಿಯೇಟ್ ಆಗಿ ನಿನ್ನ ಮುಂಜಾನೆ ಹನ್ನೊಂದು ಗಂಟೆಗೆ ಸರ್ಕಾರ ವಕೀಲ ಎ ಪಿ ಪಿ ಏನಪ್ಪ ಅಂದ್ರೆ ಅಬ್ಜೆಕ್ಷನ್ ಫೈಲ್ ಮಾಡ್ತಾರೆ. ಅಬ್ಜೆಕ್ಷನ್ ಫೈಲ್ ಮಾಡಿದ ತಕ್ಷಣ ಜಡ್ಜ್ ಏನಪ್ಪ ಅಂದ್ರೆ ಆರ್ಗ್ಯುಮೆಂಟ್ ಕೇಳಿ ಹೇಳ್ರಂತಾರ. ಆರ್ಗ್ಯುಮೆಂಟ್ ಹೇಳಿದ ತಕ್ಷಣ ನಾನು ಹಂಗೆ ಇಮಿಡಿಯೇಟ್ ಹಂಗೆ ಮೂರು ಎರಡು ತಾಸನೇ ಆರ್ಡರ್ ಮಾಡ್ಬಿಡದ.
ಹ್ಮ್ ಅದೇ ಸರ್. ಇದೆಲ್ಲ ನೋಡಿದ್ರೆ ಇದೆಲ್ಲ ನೋಡಿದ್ರೆ ಸರ್, ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಈ ಕಾನೂನು ಸಂಸ್ಥೆಗಳು, ಪೊಲೀಸ್ ಇಲಾಖೆಗಳು ಸಹ ಒಂದ್ ರೀತಿ ಒಳಗಡೆ ಇಂಥ ದೇಶದ್ರೋಹಿಗಳಿಗೆ ಸಪೋರ್ಟ್ ಮಾಡಂಗ ಮೇಲ್ನೋಟ ಕಂಡು
ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದ್ರ ಡೌಟ್ ಏನದ, ಈಗ ಮುಂಜಾನೆ ಅಬ್ಜೆಕ್ಷನ್ ಫೈಲ್ ಮಾಡ್ದಂದ್ರ ಹಿಯರಿಂಗ್ ಅಂತ ಮರುದಿನ ಇಡ್ತಿರ್ತಾರ, ಆರ್ಗ್ಯುಮೆಂಟ್ ಅಂತ ಮರುದಿನ ಇಟ್ಟಿರ್ತಾರ, ಅಥವಾ ಮಧ್ಯಾಹ್ನ ಸೆಕ್ಷನ್ ಸೆಷನ್ ಇಟ್ಟಿರ್ತಾರ, ಮೂರು ಗಂಟೆ ನಂತರ ಇಟ್ಟಿರ್ತಾರೆ.
ಹೌದು,
ಇಲ್ಲೇನು ಈ ಕೇಸ್ನಾಗ ಇಮಿಡಿಯೇಟ್ ಅಬ್ಜೆಕ್ಷನ್ ಫೈಲ್ ಮಾಡ್ತಾನೆ, ಅಬ್ಜೆಕ್ಷನ್ ಫೈಲ್ ಮಾಡಿದ್ರೆ ಹಿಯರಿಂಗ್ ಆಗ್ತದೆ, ಹಿಯರಿಂಗ್ ಆದ ತಕ್ಷಣ ಆರ್ಡರ್ ಮಾಡ್ತದೆ. ಮಧ್ಯಾಹ್ನ ಮೂರು ಗಂಟೆಗೆ ಜಡ್ಜ್ ಲೀವ್ ಮ್ಯಾಗ ಹೋಗ್ತಾರೆ. ಜಡ್ಜ್ ಲೀವ್ ಮ್ಯಾಗ ಹೋಗೋದಕ್ಕಿಂತ ಮೊದಲು ಎಲ್ಲ ಅರ್ಜೆಂಟ್ ನಾ ಲೀವ್ ಮ್ಯಾಗ ಹೋಗ್ಲಿಕತ್ತೀನಿ, ಫೈಲ್ ತೊಗೊಂಬರಿ ಆರ್ಡರ್ ಮಾಡಿ ಹೋಗ್ತೀನಿ ಅಂತ ಏನು ಉದ್ದೇಶ ಇದ್ರೊಳಗೆ?
ಅದೇ ಸರ್, ಅದೇ ಸರ್. ಹ್ಮ್
ಇದು ಬ ಅನೇಕ ಸಂಶಯಗಳ ಕಾರಣ ಆಗುತ್ತೆ. ಇಂಥದ್ರ ಬಗ್ಗೆ ನ್ಯಾಯಾಲಯಗಳು ಕೂಡ ದಾರಿ ತಪ್ಪುವಂತ ಕೆಲಸ ಈ ಕೇಸ್ನಾಗ ಆಯ್ತಿಲ್ಲ. ಒಂದು ಈ ಕೇಸ್ನಾಗ ಆಯ್ತಂತ ಜನ ಪೊಲೀಸರು ಜವಾಬ್ದಾರಿ ಇರ್ತದ, ಪೊಲೀಸ್ ಕಮಿಷನ್ ಜವಾಬ್ದಾರಿ ಇರ್ತದ. ನಾವು ಅವನಿಗೆ ಅರೆಸ್ಟ್ ಮಾಡ್ಕೊಂಡ್ಬಿಟ್ಟು ಬಹಳ ಖುಷಿ ಆಗಿದ್ವಿ, ಬಹಳ thanks ಹೇಳಿದೀವಿ.
ಹ್ಮ್
ಈಗ ನೀವು ಪೊಲೀಸರು ಬರಿಬೇಕಲ್ಲ, ನೀವು ರಿಕ್ವಿಸಿಷನ್ ಕಳಿಸ್ಬೇಕು, ಈ ಸೆಕ್ಷನ್ ಸೇರ್ ಸೇರಿಸ್ಬೇಕಾದ್ರೆ ಈ ಸೆಕ್ಷನ್ ಎರಡು ಮಾಡ್ಕೊಡ್ತಾರೆ, ಲೆಟರ್ ಕೊಡ್ಬೇಕಲ್ಲ ಪೊಲೀಸರು. ಯಾಕೆ ಕೊಡ್ಲಿಲ್ಲ?
ಹೌದು ಹೌದು.
ಯಾಕೆ ಕೊಡ್ಲಿಲ್ಲ? ಅಷ್ಟೊಂದು ಬೇಜವಾಬ್ದಾರಿ ನಿಮ್ಗೆ ಪೊಲೀಸರಿಗೆ. ನಿಮ್ಗೆ ಪೊಲೀಸ್ ಅವ್ನ ಹಿಡ್ಕೊಂಡ್ ಬರ್ಲಿಕ್ಕೆ ಎರಡು ಮೂರು ತಿಂಗಳು ಬೇಕಾಯ್ತು.
ಹ್ಮ್
ಎರಡು ಮೂರು ತಿಂಗಳು ಆದ ನಂತರ ಮತ್ತೆ ಅವ್ರು ಇನ್ನೊಂದು ಬೇಲ್ ಆಗ್ತದ. ಬೇಲ್ ಆದ್ಮ್ಯಾಗ ಕ್ಯಾಶ್ ಶೂರಿಟಿ ಕೊಡ್ಲಿಕ್ಕೆ ಅಲೋ ಮಾಡಿರ್ತ ಅವ್ರ ಅವ್ರ ವಕೀಲರು ಅರ್ಜಿ ಹಾಕ್ತಾರೆ, ಅದಕ್ಕೆ ತಕರಾರು ಸರ್ ಸಲ್ಲಿಸ್ಬೇಕಲ್ಲ ಸರ್ಕಾರ ವಕೀಲರು.
ಹ್ಮ್ ಸಲ್ಸಂಗಿಲ್ಲ ಸರ್.
ಅವಂದು ಕ್ಯಾಶ್ ಶೂರಿಟಿ ಯಾಕೆ ತೊಗೊಳಕತ್ತೀರಿ? ಯಾರಾದ್ರೂ ಜಮೀನ್ ತಂದು ಕೊಡ್ರಿ, ಯಾರಾದ್ರೂ ಬಿಲ್ಡಿಂಗ್ ತಂದು ಪ್ರಾಪರ್ಟಿ ಶೂರಿಟಿ ಕೊಡ್ಬೇಕಲ್ಲ, ಜಮಾನತ್ ಪ್ರಾಪರ್ಟಿ ಕೊಡ್ಬೇಕಲ್ಲ. ನಾವು ಹೊಲ್ದು ಕೊಡ್ತೀವಿ, ಮನೇದು ಕೊಡ್ತೀವಿ, ಯಾವ್ದು ಕೊಡ್ತೀವಿ. ಇವಂದು ಕ್ಯಾಶ್ ಶೂರಿಟಿ ಕೊಡ್ತೀವಿ. ಕ್ಯಾಶ್ ಶೂರಿಟಿ ಅಂದ್ರೆ ಇವನ್ ಅಡ್ರೆಸ್ ಪ್ರಾಪರ್ ಅಡ್ರೆಸ್ ಇಲ್ಲ ಅನ್ನಂಗಾಯ್ತು.
ಅದೇ ಸರ್, ಅದೇ ಸರ್, ಅದೇ ಸರ್.
ಯಾರೋ ಅವ್ನಿಗೆ ದುಡ್ಡು ಕೊಡ್ಲಿಕತ್ತಾರ, ಆ ದುಡ್ಡು ಕೊಟ್ಟು ಎಸ್ಕೇಪ್ ಆಗ್ತಾನವ.
ಹ್ಞೂ ಹ್ಞೂ
ಅದಕ್ಕೆ ಹಂಗಲ್ಲ, ಅದಕ್ಕೆ ಹೆಂಗೆ ನೀವು ಸರ್ಕಾರ ವಕೀಲ ಬಾಯಿ ಮುಚ್ಕೊಂಡು ಕುಂತ್ರಿ?
ಹ್ಞೂ
ಅದಕ್ಕೆ ಹೆಂಗೆ ಕೋರ್ಟ್ ಒಪ್ಕೊಂಡ್ರಿ? ಕೇಳ್ಬೇಕಲ್ಲ, ಲೋಕಲ್ ಸೂರಿಟಿ ಬೇಕಂತ ಹೇಳ್ಬೇಕಲ್ಲ. ಎಲ್ಲ ಕೇಸ್ ಆಗದಿಲ್ಲ ಆಗ್ಯದ.
ಹ್ಞೂ
ಇಲ್ಲಿ ಗುಲ್ಬರ್ಗದವ್ರು ಲೋಕಲ್ ಯಾರು ಸೂರಿಟಿ ತಂದು ಕೊಡೋದು ಹೇಳ್ಬೇಕಲ್ಲ, ನಮ್ಗೆ ಕೇಳ್ತೀರಿ ನೀವು.
ಅದೇ ಸರ್.
ಅದು ಆಗಿಲ್ಲ. ಅಂದರೆ ಟೋಟಲಿ ಈ ಬೇಜವಾಬ್ದಾರಿ ಈ ಕಾಂಗ್ರೆಸ್ ಸರ್ಕಾರದ ಉಳಿದ ನಮಗೇನಿಲ್ಲ ಅದ್ರೊಳಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಟಾರ್ಗೆಟ್ ಅಷ್ಟೇ ಅವರಿಗೆ.
ಹ್ಞೂ
ಖರ್ಗೆ ಅವರು ವಿರುದ್ಧ ಮಾತಾಡಿದ್ರು, ಪ್ರಿಯಾಂಕ್ ಖರ್ಗೆ ಮಂತ್ರಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಮಾತಾಡಿದ್ರು, ಸಿದ್ದರಾಮಯ್ಯ ವಿರುದ್ಧ ಮಾತಾಡಿದ್ರು, ಎಚ್ ಸಿ ಮಾದಪ್ಪನ ವಿರುದ್ಧ ಮಾತಾಡಿದ್ರು, ಈಗಲೂ ಕೂಡ ಬರ್ಲಿಕ್ಕೆ ಅಂದ್ರೂ ಕೂಡ ಈ ಕಾಂಗ್ರೆಸ್ ಸರ್ಕಾರದವ್ರು ಶರಮನ ಬೇಸರ ನಾನು ಯಾವುದು ಮಾನ ಮರ್ಯಾದೆ ಇಲ್ಲದಂಗೆ ಆಗಿತ್ತು ನೋಡ್ರಿ.
ಹ್ಞೂ ಮತ್ತು ಸರ್ ಈಗ ಆಗ ಈಗ ತುಮಕೂರು ಪೊಲೀಸರು ಅದಾರ, ತುಮಕೂರು ಹೋಮ್ ಮಿನಿಸ್ಟರ್ ಅವ್ರ ತವರು ಜಿಲ್ಲೆ ಸರ್ ಅದು. ಈಗ ಅಲ್ಲಿ ಅವ್ರು ಏನಾದರೂ ಕ್ರಮ ತಗೋತಾರೋ ಅಥವಾ ಇದನ್ನೇನು ಇವ್ರಿಗೆ ಅವ್ರಿಗೆ ಅವ್ರ ಗಮನಕ್ಕೆ ಐತಿಲ್ಲೋ?
ಹ್ಞೂ ಹ್ಞೂ ಈಗ ಈಗ ಅವ್ರು ಪಾಠ ಕಲಿಬೇಕು. ಅಲ್ಲಿ ತುಮಕೂರು ಪೊಲೀಸರು ಪಾಠ ಕಲಿಬೇಕು. ಗುಲ್ಬರ್ಗದಾಗ ಏನು ಲ್ಯಾಪ್ಸಸ್ ಮಾಡಿದ್ರು, ಗುಲ್ಬರ್ಗ ಪೊಲೀಸ್ ಬೇಜವಾಬ್ದಾರಿ ಏನು ಸೆಕ್ಷನ್ ಸೇರಿಸ್ಬೇಕಾಗಿತ್ತು ಸೇರಿಸಿರಲಿಲ್ಲ.
ಹ್ಞೂ
ಅದು ಚಾರ್ಜ್ ಶೀಟ್ನಾಗ ಸೇರಿಸ್ಬೋದು ಇಲ್ಲ ಅಂತಲ್ಲ, ಚಾರ್ಜ್ ಶೀಟ್ನ ಸೇರಿಸಂದ್ರೆ session court tribal session court ಹಾಕ್ತಾರೆ, ಏಳು ಸದಾಪ. ಆ ಮಗ ಏನು ಓಡಾಡ್ಕತ್ತಾನೆ ಗುಲಾಮ್ರಪ್ಪ ಅಂತೇಳಿ, ಅವ್ನು ಎಷ್ಟು ಮಗ ತಿನ್ಕಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಗ ಸದಾ ಆಗ್ತದೆ, ಜೈಲಿನ ಕೊಯ್ತಿರ್ತಾನೆ ಮಗ. ಅವ್ನು ಲೈಫ್ ಬರ್ಬಾರ್ದಂದ್ರೆ ಇನ್ನೊಂದು ಹೇಳ್ತೀನಿ ನಿಮ್ಗೆ. ಆ ಮಗನ್ ನೋಡ್ರಿ, ಗುಲ್ಬರ್ಗದೊಳಗೆ ಮೂರು ಕಡೆ ಮೂರು ಮೂರು ಸಲ ಗುಲ್ಬರ್ಗ ಮೂರು ಕೋರ್ಟಿಗೆ ಹೋಗ್ಬೇಕು, ಮೂರು ಕಡೆ ಜೈಲ್ ಬೇಲ್ ಮಾಡ್ಕೋಬೇಕು, ಈ ಮೂರು ಕೇಸನ್ನ ಜೈಲ್ನಾಗ ಕೊಳಿಬೇಕು ಹಂಗ.
ಅದೇ ಸರ್. ಹ್ಞೂ
ಇದಾದ ನಂತರ ತುಮಕೂರ್ನಾಗ ತುಮಕೂರ್ನಾಗ ಚಾಮರಾಜನಗರ ಚಾಮರಾಜನಗರದಾಗ ಅಲ್ಲಿ ಮೂರು ನಾಲ್ಕು ಕೋರ್ಟಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಇವನ್ ಲೈಫ್ ಪೂರ ಜಿಂದಗಿ ಬರ್ ಕೋರ್ಟಿಗೆ ತಿರುಗಾಡ್ಬೇಕು ಅವನಿಗೆ.
ಅದೇ ಸರ್,
ಆಮ್ಯಾಗ ಎಲ್ಲ ಕೋರ್ಟ್ಗಳು ಕೂಡ ಸೆಷನ್ ಸೆಕ್ಷನ್ದಾಗ ಅಟ್ರಾಕ್ ಡಿಸ್ಟ್ರಿಕ್ಟ್ ಕೋರ್ಟ್ನಾಗ ಕೇಸ್ ಟ್ರೈಬಲ್ ಸೆಕ್ಷನ್ ಹಾಕಿದ್ರೆ ಸತ್ತನಂತ ತಿಳ್ಕೊವ. ಇವ್ನ ಹಿಂದ ಮುಂದ ಮಗನ್ ಯಾವನೂ ಇರಲ್ಲ ಅವಾಗ.
ಅದೇ ಸರ್ ಅದೇ ಸರ್ ಅದೇ.
ಒಂದು ಇನ್ನೊಂದು ಖುಷಿ ಇನ್ನೊಂದು ಖುಷಿ ಅಂದರೆ ಅದಾದ ನಂತರ ನಾವು ಇಮಿಡಿಯೇಟ್ ಆಗಿ ಗುಲ್ಬರ್ಗದ additional S P and S P ಸಾಹೇಬ್ರು ಮಾತಾಡಿದ್ವಿ ನಾವು.
ಹ್ಞೂ
ಆಮ್ಯಾಗ ಇಲ್ಲಿಂದ ಕನ್ಸರ್ನ್ ಪೊಲೀಸ್ ಇನ್ಸ್ಪೆಕ್ಟರ್ ನಟರಾಜ್ ಲಾಡೆ ಅಂತ ಯಾರು ಹಿಡ್ಕೊಂಬಂದ್ರೆ ನಮ್ಮ ಬಸವರಾಜ್ ಅಂತೇಳಿ ಇನ್ಸ್ಪೆಕ್ಟರ್ ಬಸವರಾಜ್ ಅವರು, ಒಂದು ನಟರಾಜ್ ಲಾಡೆ ಅಂತ ಇನ್ಸ್ಪೆಕ್ಟರ್ ಗ್ರಾಮೀಣದವರು, ಅವ್ರ ಜೊತೆ ಮಾತಾಡಿದ್ವಿ.
ಹ್ಞೂ
ಈ ಇವರು ಯಾಕೆ ಸರ್ ಈ ಥರ ಲ್ಯಾಪ್ಸಸ್ ಆಯ್ತು ಅಂತ ಅವ್ರು ಹೇಳಿದ್ರು ನಮ್ಗೆ.
ಹ್ಞೂ
ಅವ್ರು ಹೇಳಿದ್ರು ನಾವು ನಾವು ರಿಕ್ವೆಷನ್ ಕೊಟ್ಟಿದ್ರು ಕನ್ಸಿಡರ್ ಮಾಡ್ಬೇಕಿತ್ತು ಕೋರ್ಟ್ ಯಾಕೆ ಮಾಡಿಲ್ಲ ಗೊತ್ತಿಲ್ಲ, ಬಟ್ ನಾವು ಅದಕ್ಕೆ ಅಷ್ಟು ಈಜಿ ಬಿಡಲ್ಲ ತಂದಿದ್ದರು. ಮತ್ತು ಒಂದು ಖುಷಿ ಅಂದ್ರೆ ಅರ್ಧದಾಗ ತುಮಕೂರು ಕಡೆ ಪೊಲೀಸ್ ಬಂದಿದೆ ಅಂತ ಹೇಳಿದ್ರು ನಮ್ಗೆ.
ಹ್ಞೂ
ನಮಗೆ ಕನ್ಫರ್ಮ್ ಆಯಿತು, ಅಲ್ಲಿ ತುಮಕೂರು ಅಲರ್ಟ್ ಆಗಿ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ತುಮಕೂರಿನಾಗ ದಿನೇಶ್ ಬಾಬು ಅಂತೇಳಿ ಮತ್ತು ಶಾಂತಾ ಬಿ ಮೇಡಮ್ ಅಂತೇಳಿ ಅಲ್ಲಿ ತುಮಕೂರು ಟೀಮ್ ಭಾಳ ಚೆಂದ ಕೆಲಸ ಮಾಡ್ಕೊತು.
ಹ್ಞೂ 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 ಹ್ಞೂ
ತುಮಕೂರಿನಾಗನು ಕೂಡ ಇಲ್ಲಿ ಗುಲ್ಬರ್ಗ ಯಾವ ಥರ ವರ್ಕ್ ಮಾಡ್ತಾ ಇದ್ವಿ ಅದೇ ಥರ ಈ ದಿನೇಶ್ ಬಾಬು ಅವ್ರ ನೇತೃತ್ವ ಅಲ್ಲಿ ವರ್ಕ್ ಮಾಡ್ಕತ್ತದ, ಭಾಳ ಬೆನ್ ಬಿದ್ದಿದ್ರು. ಈಗ ಅವ್ರಿಂದ ಹೇಳಿ ನಿನ್ನೆ ರಾತ್ರಿ ಮಾತಾಡಿದ್ವಿ, ಯಾವ್ಯಾವ ಗುಲ್ಬರ್ಗ ಏನು ಲ್ಯಾಬ್ಸ್ ಆಗ್ಯದ, ನಿಂಬಲ್ಲಿ ಏನು ಆಗ ಏನು ಆಗ್ಬಾರ್ದು, ಯಾವ ಥರ ಬೆನ್ ಫಾಲೋ ಅಪ್ ಮಾಡ್ಬೇಕಂತೇಳಿ ಅಲ್ಲಿ ಮಾಡ್ಲಿಕ್ಕತ್ತದ.
ಅದೇ ಸರ್. ಹ್ಞೂ ಹ್ಞೂ ಹ್ಞೂ
ನನಗೆ ಅನ್ಸೋ ಮಟ್ಟಿಗೆ ಅವನಿಗೆ ಅಲ್ಲಿ ಅಲ್ಲಿ ಕಳಿಸ್ತಿರೋದು. ಇನ್ನೊಂದು ತಮಗೆ ನಾವು ಹೇಳೋದು ಖುಷಿ ಅಂದರೆ ಆ ಮಗನಿಗೆ ಯಾವ ಗುಲ ಮತ್ತು ಗುಲ್ಬರ್ಗ ಜೈಲ್ನೊಳಗೆ ಅವನಿಗೆ ಎರಡು ಮೂರು ದಿನ ನಿದ್ದೆ ನಿದ್ದೆ ಮಾಡಿಸ್ಬಿಟ್ಟಿಲ್ಲ ಅವನಿಗೆ.
ಹ್ಞೂ
ಬರೀ ಗುಲ್ಬರ್ಗ ಎಲ್ಲ ಜೈಲ್ಗಳು ತೊಳೆದಕ್ಕೆ ಹಾಕಿದಾರೆ ಮಗನೇ ಅವನಿಗೆ.
ಹ್ಞೂ
ಎಲ್ಲ ಜೈಲು ಸಂಡಾಸ್ ರೂಮ್ ಬಾತ್ರೂಮ್ ತೊಳೆದ ಕೆಲಸ ಹಚ್ಚಿದ ಅವನಿಗೆ.
ಹ್ಞೂ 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 ಹ್ಞೂ
ಅವ್ನು ಜಿಂದಾಗಿ ಹೊರ ಗುಲ್ಬರ್ಗದಾಗ ನಡ ನಡಗ್ತಿದ್ದಂತ ನನಗೆ ಹೊರಗೆ ಹೊರಗೆ ಹೋದ್ರೆ ಹೊಡಿತಾರ ಅಂತೇಳಿ ಗಡಬಡ ಗಡ ಬಡ ಗಡ ಗಡ ನಡಗ್ತಿದ್ದಂತವ. ಮಟ್ ಇಟ್ಟು ಭಯ ಹುಟ್ಟಿತ್ತಂದ್ರೆ ಮಗನೇ ಯಾಕೆ ಮಾಡ್ಬೇಕು ನೀವು?
ಹ್ಞೂ ಹ್ಞೂ
ಬೇರೆ ಯಾರ್ದು ಮಾತು ಕೇಳಿದ್ರೆ ನಿಮ್ಮ ಲೈಫ್ ಬರುವಾಗ ಮಾಡ್ಕೊಂಡಲ್ಲ.
ಅಲ್ಲ ಸರ್, ಅವ್ನು ಪ್ರಶ್ನೆ ಮಾಡ್ಬೇಕಾದ್ರೆ ವಾಮ ಮಾರ್ಗ ಯಾಕೆ ಸರ್? ನೇರ ನೇರ ಮಾಡ್ಬೋದಿತ್ತಲ್ಲ ಸರ್.
ನೇರ ನೇರ ಮಾಡ್ಬೇಕಾಯ್ತು. ನೇರ ಅದೇ ತಪ್ಪಿಸ್ಕೊಂಡು ಬೇರೆಯವ್ರ ಮಾತು ಕೇಳ್ಕೊಂಡು ಮಾಡ್ಲಿಕ್ಕತ್ತದ.
ಅದೇ ಸರ್.
ಈಗಲೂ ಕೂಡ ಕೆಲವು ಬರ್ತದ. ಅದು ನಿರಂಜನ ಯಾದವ್ ಅಂತಿತ್ತು, ನಿರಂಜನ ಯಾದವ್ ಅನ್ನೋ ಒಬ್ಬ I D ಮುಖಾಂತರ ಬರಿತಿತ್ತು, ಇವನಿಗೆ ಸಪೋರ್ಟ್ ಮಾಡಿತ್ತು. ಆ ನಂತರ ಗುಲಾಮ್ರ ಅಪ್ಪ ಅಂತ ಗುಲಾಮ್ರ ದೊಡ್ಡಪ್ಪ ಅಂತ ಶುರು ಮಾಡ್ದವ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಈಗ ಮತ್ತೆ ನನ್ನ ಆ ನಿರಂಜನ ಯಾದವ್ ಗುಲಾಮ್ ದೊಡ್ಡಪ್ಪನ ಮತ್ತೊಂದು ಐಡಿಯಾ ಮತ್ತೆ ಶುರು ಮಾಡಿದೆ ನನಗೆ.
ಹ್ಞೂ ಹ್ಞೂ
ಅದು ಒಂದು ಇನ್ನೊಂದು ಹದಿನೈದು ಇಪ್ಪತ್ತು ಜನ ಗುಂಪು ಅದ, ಟೀಮ್ ಅದ ಅದು.
ಅಲ್ಲ ಸರ್, ಈ ಸರ್ಕಾರಕ್ಕೆ ಯಾಕೆ ಇದು ಗಮನಕ್ಕೆ ಬರೋಲ್ಲ ಸರ್? ಇಂಥವೆಲ್ಲ ಇದ್ರು ಅವ್ರು ಯಾಕೆ
ಸರ್ಕಾರದ ಗಮನಕ್ಕದ ರೀ, ಸರ್ಕಾರದ ಗಮನಕ್ಕದ, ಹೋಮ್ ಮಿನಿಸ್ಟರ್ ಗಮನಕ್ಕದ, ಸೋಷಿಯಲ್ ಮಂತ್ರಿ ಗಮನಕ್ಕದ, ಗುಲ್ಬರ್ಗ ಇನ್ಚಾರ್ಜ್ ಮೇಲೆ ಪ್ರಿಯಾಂಕರ್ ಗಮನಕ್ಕದ, ಸಿ ಎಂ ಗಮನಕ್ಕದ ರೀ.
ಹ್ಮ್.
ಬಟ್ ಅವರು ಅಲ್ಲಿ ಸೆಕ್ಷನ್ ಹಾಕುವಲ್ಲಿ ಆ ಕನ್ಸರ್ನ್ ಪೊಲೀಸ್ಗರು ಡೈರೆಕ್ಷನ್ ಕೊಟ್ಟಿದ್ರು ಗೊತ್ತಿಲ್ಲ, ಅದು ಅಲ್ಲಿ ಎಡವಿದ್ದಾರೆ ಅವರು. ಹಂಗ ಒಂದು ಪ್ಲಸ್ ಪಾಯಿಂಟ್ ಗುಲ್ಬರ್ಗ ಆಯ್ತು ಅವನಿಗೆ, ಆಯ್ತು ಒಂದು ಮೂರು ದಿನದಾಗ ಬೇಲ್ ಆಗಿ ಹೊರಗೆ ಬಂದಿದೆ ನಮ್ಮ. ಬಟ್ ಈಗ ಅಲ್ಲಿ ಬಟ್ ಚಾರ್ಜ್ ಶೀಟ್ನ ಸೇರುತ್ತೆ hundred percent one fifty two C I B N S S ಸೇರುತ್ತೆ ಅವನಿಗೆ. ಆ one fifty two B N S S ಸೇರುತ್ತೆ ಅಂದ್ರೆ ಟ್ರಯಲ್ ಸೆಷನ್ ಕೋರ್ಟ್ ಆತ, ಆ ಮಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಜೈಲ್ನಾಗ ಇರ್ತಾನವ. ಒಂದು ಈಗ ಆ ಎಲ್ಲ ಕೇಸ್ಗಳು ನಾವೇನ್ ಹೇಳ್ತಾ ಇದೀವಿ ಈಗ ಉಪಾದ ಯು ಎ ಪಿ case case ಅವನಿಗೆ ಆಕ್ಷನ್ ತಗೋಬೇಕಂತ ಹೇಳಿ.
ಹ್ಮ್ ಹ್ಮ್
ಗುಂಡಾ ಆಕ್ಟ್ನಾಗ ಇಮಿಡಿಯೇಟ್ ಅವನಿಗೆ ಯಾವುದೇ ಮುಲಾಜಿಲ್ಲ, ಗುಂಡಾ ಆಕ್ಟ್ನಾಗ ಅವನಿಗೆ ಕೇಸ್ ರಿಜಿಸ್ಟರ್ ಮಾಡ್ಕೋಬೇಕು ಒಂದು. ಎರಡನೇದಾಗಿ ಅವನಿಗೆ ಯಾವ ಫೈನಾನ್ಷಿಯಲಿ ಯಾರು ಸಪೋರ್ಟ್ ಮಾಡ್ಲಿಕ್ಕಿದ್ರು ಮತ್ತೆ ಯಾರು ಅವನಿಗೆ ಮಟೀರಿಯಲ್ ಕೊಡ್ ಕೊಡ್ತಾ ಇದ್ರು, ಯಾರು ಅವನಿಗೆ ಗೈಡ್ ಮಾಡ್ತಾ ಇದ್ರು, ಯಾರು ಅವನಿಗೆ ಇದು ಪೊಲೀಸ್ ಸಿಗ್ಲಾರಂತ ವ್ಯವಸ್ಥೆ ಮಾಡಿದ್ರು ಅನ್ನೋದ್ರ ಬಗ್ಗೆ ತನಿಖೆ ಮಾಡಬೇಕಾಗಿತ್ತು.
ಹೌದು ಸರ್, ಹೌದು ಸರ್.
ಆ ತನಿಖೆ ಮಾಡೋದು ತನಿಖೆ ಮಾಡಬೇಕಾಗಿತ್ತು. ಪೊಲೀಸರು ಏನಪ್ಪ ಅಂದ್ರೆ ಆ ತನಿಖೆಗಾಗಿ ಸೆಕ್ಷನ್ ಅಷ್ಟೇ ಸ್ಟ್ರಾಂಗ್ ಹಾಕ್ಬೇಕಾಗಿತ್ತು.
ಹ್ಮ್.
ಅದೇ ಸ್ಟ್ರಾಂಗ್ ಹಾಕೋದ್ ಮುಖಾಂತರ ನೀವು ಪೊಲೀಸ್ ಅವ್ನು ಮೂರು ದಿನ ಟೈಮ್ ಕೇಳುತ್ತೆ, ಏನು ಪೊಲೀಸ್ ಕಸ್ಟಡಿ ಕೊಡು ಅಂತ ಕೇಳಿರ್ತಾರೆ.
ಹ್ಮ್ ಹೌದು.
ಮೂರು ದಿನ ಪೊಲೀಸ್ ಕಸ್ಟಡಿ ಅಂತ ಕೇಳಿದ್ರ ಕೋರ್ಟ್ ಆ ಒಂದನೇ ತಾರೀಕಿಗೆ ಆ, ಒಂದನೇ ತಾರೀಕಿಗೆ ಏನ್ ಮಾಡ್ತದ, ಆ, ಮುಂಜಾನೆ ಹನ್ನೊಂದು ಗಂಟೆ ಕೊಟ್ಟು ಸಂಜೆ ಐದರ ತನಕ ನಮ್ಮ ಪ್ರೊಡ್ಯೂಸ್ ಮಾಡತ್ ಹೇಳ್ತಾರ.
ಹ್ಮ್. ಹ್ಮ್ ಅದೇ ಸರ್, ಅದೇ ಸರ್, ಅದೇ ಸರ್.
ಮ- ಒಂದೇ ದಿನ ಒಂದೇ ದಿನದಾಗ ಅವ್ನಿಗೆ ಏನ್ ಕೇಳ್ಬೇಕು, ಜಾಗ ಕರ್ಕೊಂಡು ಹೋಗ್ಬೇಕು, ಎಲ್ಲಿ ಕುಂತಿದ್ ನೋಡ್ಬೇಕು, ಯಾವ್ದು ಲ್ಯಾಪ್ಟಾಪ್ ಯೂಸ್ ಮಾಡ್ತೀನಿ ಅಂತ ನೋಡ್ಬೇಕು, ಪ್ಲೇಸ್ ನೋಡ್ಬೇಕು. ಬೆಂಗಳೂರಿಗೆ ಕುಂತಿ ಒಂದ್ ದಿನದಾಗ ಐದಾರು ತಾಸು ಬೆಂಗಳೂರಿಗೆ ಹೋಗಿ ಬರ್ಲಿಕ್ಕೆ ಆಗ್ತದ್ರಿ? ಒಂದ್ ಜಾಗ ಪಂಚನಾಮ ಮಾಡ್ಬೇಕು, ಅದು ಯಾವ್ದು ಅವಕಾಶ ಕೊಟ್ಟಿಲ್ಲ ಕೋರ್ಟ್.
ಹ್ಮ್,
ಇದೇನಾ ಇದು ಕೋರ್ಟ್ ವ್ಯವಸ್ಥೆ?
ಇದು ಸಂಪೂರ್ಣ ಸಂಪೂರ್ಣ-
ನೋಡ್ಬೇಕಲ್ಲ ಫೈಲ್. ಸೆಕ್ಷನ್ಗಳು ಸೆಕ್ಷನ್ಗಳು ಬೇಲೆಬಲ್ ಆಗಿತ್ತಂದ್ರ ಅದು ಕೇಸಿಂದ ಗ್ರಾವಿಟಿ ನೋಡ್ಬೇಕಾಗಿತ್ತಲ್ಲ, ಸೀರಿಯಸ್ನೆಸ್ ನೋಡಿ ಹೇಳ್ಬೇಕಿಲ್ಲ.
ಅಲ್ಲ ಇದೆ ಸರ್.
ಏನಾಗಿದೆ ಇದು ಮಾಡಿದ್ರೆ ವಕೀಲ್ರಿ ಕೇಳ್ರಿ, ನಮ್ಮ ಪಿ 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 ಅವ್ರು ಕೇಳ್ರಿ ನಿಮ್ಮ ಆಯೋಗ ಅಂತ ಹೇಳ್ತ ಹೇಳ್ಬೇಕಾಗಿತ್ತಲ್ಲ.
ಹ್ಮ್
ಅಂದ್ರೆ ಇಲ್ಲಿ ಕೋರ್ಟಿಗೆ ಕೂಡ ಇಲ್ಲಿ ಏನು ಏನು ಜಡ್ಜ್ ಏನು ಬೇಲ್ ಕೊಟ್ಟಿದ್ರೆ ಅವ್ರಿಗೆ ಕೂಡ ಇಂಟ್ರೆಸ್ಟು ಆರೋಪಿ ಪರವಾಗಿ ಇತ್ತು ಅಂತ ನಮ್ಗೆ ಅನುಮಾನ ಸರ್ ಅದ್ರೊಳಗೆ.
ಓಕೆ.
ಇದು ಆಗ್ಬಾರ್ದು ಅಂತ ಹೇಳಿ, ಇದು ಆಗ್ಬಾರ್ದು, ಇದು ಆಗ್ಬಾರ್ದು. ಅವನೊಂದು ಟೀಮ್ ಈಗೂನು ಟೀಮ್ ವರ್ಕ್ ಮಾಡ್ಲಿಕ್ಕತ್ತಾರ, ಈಗೂನು ಕೂಡ ಬರ್ಲಿಕ್ಕತ್ತದ. ನಿನ್ನೆನೂ ಕೂಡ ಎಚ್ ಸಿ ಮಹದೇವಪುರ ಒಂದು ಒಂದು ಇದು ಬರ್ದಿದಾರ, ಶುರು ಆಗ್ಯದ ನಾವು.
ಹ್ಮ್.
ಬಟ್ ಇವನ್ ಜೊತೆಗಿದ್ದಂತ ಈ ಏನು ಜೈಲ್ನಾಗ ಇರ್ತಾನಲ್ಲ, ಇವನಿಗೆ ಜೈಲ್ನಂದ ಹೊರಗೆ ಬರೋಂಥ ವ್ಯವಸ್ಥೆ ಈ ಕರ್ನಾಟಕ ಪೊಲೀಸ್ ಮಾಡಬೇಕು. ಆಮೇಲೆ ಹೋಮ್ ಮಿನಿಸ್ಟರ್ ಸ್ವತಃ ಹೋಮ್ ಮಿನಿಸ್ಟರ್ಗೆ ಟೀಕೆ ಟೀಕೆಗಳು ಮಾಡ್ಕತ್ತಾರ. ಹೋಮ್ ಮಿನಿಸ್ಟರ್ ಥೋಡ ಗ- ಥೋಡ ಗಡಸ್ತನ ತೋರಿಸ್ಬೇಕು, ಒಂದು ಒಂದರ ಗಟ್ಟಿತನ ಕಾನೂನು ಏನಂತ ತೋರಿಸ್ಕೊಡ್ಬೇಕಾಗ್ತದೆ ಅವ್ರಿಗೆ. ಏನು ಬರ್ತಾರೆ ಕಳ್ಳ ನನ್ ಮಕ್ಕಳು, ಬಿ ಎನ್ ರಾವ್ ಅವರ ಸಂವಿಧಾನದಿಂದ ಹೊರ ಬಂದ ಗುಲಾಮಪ್ಪ ಅಂತ ಬರ್ತಾರೆ ಅಲ್ಲ ಬೋಳೆ ಮಕ್ಕಳು. ಬಿ ಎನ್ ರಾವ್ ಯಾವಾಗ ಬರ್ತಾರೆ ಸಂವಿಧಾನ? ಬಿ ಎನ್ ರಾವ್ ಯಾವ್ದು ಕಾನೂನು ಬಂತು? ಆ? ಇಟ್ಟಿಟ್ಟು ಮಾನ ಮರ್ಯಾದೆ ಬಿಟ್ಟು ಅವಾಗ ಇನ್ನೊಂದು ನಮ್ಗ ಹೇಳೋದಂದ್ರೆ ಈ ಬಿಜೆಪಿ ಅವರಿಗೆ ಮತ್ತು ಆರ್ ಎಸ್ ಎಸ್ ವಿಶ್ವ ಹಿಂದೂ ಪರಿಷತ್ನವ್ರಿಗೆ ನೀವು ನಿಜವಾದ ದೇಶಭಕ್ತರ ಅನ್ಸ್ಕೊಂತೀರಿ, ನಿಜವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಫಾಲೋವರ್ ಇದ್ದೀರಿ, ಬಾಬಾ ಸಾಹೇಬ್ ನಂಬೋರ್ ಇದ್ದೀರಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ನಂಬೋರ್ ಇದ್ದೀರಿ, ದಲಿತರ ಪರವಾಗಿ ಮಾತಾಡಿರ್ತೀವಿ ಅಂದ್ರೆ ಇಂಥ ಹರಾಮ್ಕೋರ್ಗಳನ್ನ ಮಾತಾಡ್ಕತ್ತಾರೆ.
ಹ್ಮ್
ನಿಮ್ಮ ನಿಮ್ಮ ಪರವಾಗಿ ತೊಗೊಂಡು ನಿಮ್ಮ ನಿಮ್ಮ ಹೆಸರು ಹೇಳ್ಕೊಂಡಿ, ಸಂಘ ಪರಿವಾರದ ಹೆಸರು ಹೇಳ್ಕೊಂಡಿ, ಆರ್ ಎಸ್ ಎಸ್ ಹೆಸರು ಹೇಳ್ಕೊಂಡು, ವಿಶ್ವ ಹಿಂದೂ ಪರಿಷತ್ ಹೆಸರು ಹೇಳ್ಕೊಂಡು ಮಾಡ್ಕತ್ತಾರಲ್ಲ, ಹಿಂದೂ ಹುಲಿ ಅಂತ ಹೇಳ್ಕೊಂಡು ಮಾಡ್ಕತ್ತಾರಲ್ಲ, ಅವ್ರಿಗೆ ಆರ್ ಎಸ್ ಎಸ್ ಅವರು ಒಂದರ ತಾಕೀತ್ ಮಾಡ್ಬೇಕು.
ಹ್ಮ್ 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 ಹ್ಮ್
ಯಾಕಂದ್ರ ಆರ್ ಎಸ್ ಏನ್ ಇದ್ರಾಗ ಬಿಜೆಪಿದಾಗ ಖಾಲಿ ಖಾಲಿ ಬ್ರಾಹ್ಮಣರು ಇಲ್ಲ ಅಲ್ಲಿ, ಖಾಲಿ ಲಿಂಗಾಯತರಲ್ಲಿ ಅಲ್ಲಿ, ಖಾಲಿ ಬೇರೆ ಬೇರೆ ಜಾತಿ ಜನಾಂಗ ಅಲ್ಲಿ ದಲಿತರು ಸಾಕಷ್ಟು ಜನ ದಲಿತ ಲೀಡರ್ಸ್ಗಳು ಅಲ್ಲಿ.
ಹ್ಞೂ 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 ಅದಾರಲ್ಲ ಸರ್, ಅದಾರಲ್ಲ.
ನಿಮ್ಗೆ ಯಾರು ದಲಿತರು ನಿಮ್ಗೆ ಡ್ಯಾಮೇಜ್ ಆಗ್ತದೆ ಗೊತ್ತಾಗಲ್ಲ ಅವರಿಗೆ, ವಾರ್ನ್ ಮಾಡ್ಲಿಕ್ಕಾಗಲ್ಲ ಅವರಿಗೆ.
ಅಲ್ಲ ಸರ್, ಇಂಥ ಕೆಲಸ ಇಂಥ ಕೆಲಸ ಮಾಡಕ್ಕೆ ಒಂದು ಕಮೆಂಟಿಗೆ ಎರಡು ರೂಪಾಯಿ ಕೊಡ್ತಾರಂತ ಈ ಹಿಂದೆನೂ ಕೂಡ ಬಹಿರಂಗ ಆಗಿತ್ತು ಸರ್ ಅವ್ರದ್ದು, ಅವ್ರ ಬಗ್ಗೆ ರೀ.
ಯಾವನೊಬ್ಬ ಚಿಂದಿ ಚೋರ. ಹ್ಮ್ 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 ಹ್ಮ್
ಕಮೆಂಟ್ ಮಾಡಕ್ಕೆ ಎರಡು ರೂಪಾಯಿ, ಇಂಥ ಪೋಸ್ಟ್ ಮಾಡಕ್ಕೆ ಅದೇನೋ ಅಮೌಂಟ್ ಗಿಮೌಂಟ್ ಫಿಕ್ಸ್ ಮಾಡಿದಾರೆ, ಅವರೇ ಹು ಸೃಷ್ಟಿ ಮಾಡಿರುವಂಥ ಅನಾಥ ಪಿಂಡಗಳು ಇವು ಅಂತ ಹೇಳಿ ಅದನ್ನು ಕೂಡ ಸಾರ್ವಜನಿಕರಲ್ಲಿ ಕೇಳಿ ಬರೋದು ಸರ್ ಮಾತುಗಳು ರೀ.
ಅದ್ರ ಬಗ್ಗೆ ಅದು ಎಲ್ಲ ಹೆಕ್ ತೆಗಿಬೇಕಾಗಿತ್ತು ಕರ್ನಾಟಕ ಪೊಲೀಸರು. ಅದು ಯಾವುದು ಮಾಡಲಿಲ್ಲ.
ಹ್ಞೂ ಹ್ಞೂ
ಅದು ಕರ್ನಾಟಕ ಪೊಲೀಸರು ಬೇಜವಾಬ್ದಾರಿ ಇದ್ದಿದ್ರಿಂದ ಮತ್ತು ಇವ್ರ ಬಲ್ಲ ಆ ಗಡಸ್ತನ ಇಲ್ಲದೆ ಇರೋದ್ರಿಂದ ಇವತ್ತೇನಪ್ಪ ಇಷ್ಟೆಲ್ಲ ಆಯಿತು.
ಹ್ಞೂ ಹ್ಞೂ
ಬಟ್ ನಾವು thanks ಹೇಳ್ತೀವಿ, ಅನೇಕ ಜನ ಸಂಘಟನೆ ಕಾರ್ಯಕರ್ತರು ದಲಿತ ಸಮ್ ಸಮುದಾಯದವರು ಯಾರೂ ಕೂಡ ಸುಮ್ ಕೂಡಲಿಲ್ಲ.
ಹ್ಞೂ ಹ್ಞೂ
ಅದ್ರಾಗ ನಾವು ಏನು ದಲಿತರ ಪ್ರಮುಖ ಪ್ರಮುಖರಾಗಿರ್ಬೋದು ಶಂಕರ್ ರಾಮಲಿಂಗರ್ ಅಂತವರು, ಅವರು ಕೂಡ ಅಲ್ಲಿ ಹೋರಾಟ ಮಾಡಿದ್ರು, ಅವರು ಎಫ್ I R ಮಾಡಿಸ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ
ಏನು ಕೆಲವು ಜನಗಳು ಮಾಡಿದ್ದೀವಿ.
ಹ್ಞೂ ಹ್ಞೂ
ಬಟ್ ನಾವು ಯಾರೂ ಸುಮ್ ನಾವು ಸುಮ್ಮನೆ ಶಾಂತಿ ಇದ್ದೀವಿ ಅಂದ್ರೆ ನಮ್ಗೆ ಅಷ್ಟು ಕಮ್ಜೋರ್ ಅಂತ ತಿಳ್ಕೊಬೇಡ್ರಿ. ನಾವು ಇವ್ರು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಅದಾರ ಅದ
ನೀವೇನಲ್ಲಿ ಹಿಂದೆ ಒಂದು ಕದ್ದು ಮುಚ್ಚಿ ಮಾಡಕತ್ತಿದ್ದೀರಲ್ಲ ನೀವಲ್ಲ, ನೀವು ಎದುರೆದುರು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಮನೆಯಿಂದ ಎಳ್ಕೊಂಬಂದು ಹೊಡಿತೀವಿ ನಾವು.
ಹ್ಞೂ
ಈಗ ಹೇಳಕತ್ತೀನಿ ನಾನು, ಎದುರೆದುರು ಮಾಡ್ಕೊಂಬಿಟ್ರು ಗಂಡಸ್ತನ ತೋರಿಸ್ತೀನಿ ನಾವು.
ಹ್ಞೂ ಹ್ಞೂ ಹ್ಞೂ
ನಾವು ಲೈವ್ ಮಾತಾಡ್ತೀನಿ, ಡೈರೆಕ್ಟ್ ಮಾತಾಡ್ತೀನಿ ನಾ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಆ ಥರ ಗಂಡಸ್ತನ ಇತ್ತಂದ್ರೆ ಮಕ್ಕಳು ನೀವು ನಿಮ್ಮ ಅಡ್ರೆಸ್ ಕೊಟ್ಟು ಹೇಳ್ರಲ್ಲ ನಿಮ್ಗೆ. ನಿಮ್ಮ ಮನೆ ಅಂತ ಹೊಟ್ಟಿಲ್ಲ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶಸ್ಥರಲ್ಲ, ಅಪ್ಪರಿಗೆ ಹುಟ್ಟಿದವ್ರಲ್ಲ ಅವಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಕುಂತಿ ಫೇಕ್ ಐಡಿ ಮಾಡಿ ಫೇಕ್ ಹೆಸರು ಮಾಡಿ ನೀವು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡೋ ಕೆಲಸ ಇದು ಒಂದು ಸಮಾಜ ಒಂದ್ಸಲ ಗೊಂದಲ ಉಂಟು ಮಾಡಿ ಸಮಾಜಕ್ಕೆ ಅಶಾಂತಿ ಉಂಟು ಉಂಟು ಮಾಡ್ಲಿಕ್ಕತ್ತದ.
ಹ್ಞೂ
ಇದು ಒಳ್ಳೆ ಬೆಳವಣಿಗೆ ಅಲ್ಲ.
ಹ್ಞೂ ಸರಿ.
ಸರ್ಕಾರ ಕಡಿವಾಣ ಹಾಕ್ಬೇಕು ಇದ್ರಾಗ. ಸರ್ಕಾರ ಕಡಿವಾಣ ಹಾಕೋದ್ರ ಜೊತೆನೆ ನಾವೇನು ಬಿಜೆಪಿದವ್ರು ಬಿಜೆಪಿಯವ್ರು ನೋಡ್ಬೇಕು, ಇವ್ರು ನಮ್ಮ ಪ ನಮ್ಮ ಪಕ್ಷಕ್ಕೆ ಅಪ ಅಪ ಅಪಚಾರ ಮಾಡುವಂಥ ಕೆಲಸ ಇವ್ರ ಕಡೆಯಿಂದ ಆಗ್ಲಿಕ್ಕತ್ತದನು ಏನಪ್ಪ ಕಾಂಗ್ರೆಸ್ದವ್ರು ಈ ಥರ ತಯಾರು ಮಾಡಿ ನಮ್ಮ ಸಂಘ ಪರಿವಾರಕ್ಕೆ ಮತ್ತು ಏನಪ್ಪ ಅಂದ್ರೆ ಬಿಜೆಪಿ ಕೆಟ್ಟ ಹೆಸರು ತರುವಂಥ ಪ್ರಯತ್ನ ಆಗ್ಲಿಕ್ಕತ್ತದೇನು.
ಹ್ಞೂ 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 ಹೌದು
ಇದನ್ನ ಆಗ್ಬೇಕಲ್ಲ ಒಂದು ಸೈಡ್ ರೀ. ನಾವು ಡೈರೆಕ್ಟ್ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಬೈತಿರ್ತೀವಿ, ಇದನ್ನ ಎಲ್ಲ ಸೈಡ್ ಎಫೆಕ್ಟ್ ಆಗ್ಲಿಕ್ಕೆ ಕಾಂಗ್ರೆಸ್ ಅವ್ರು ಕೂತಂತಾರದ ಅನ್ನೋದು ಅದು ಇದಾಗಬೇಕಲ್ಲ.
ಹೌದು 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 ಸರ್.
ಯಾಕೆ ಇವು ಆರ್ ಎಸ್ ಎಸ್ ದವರು ವಿಶ್ವ ಹಿಂದೂ ಪರಿಷತ್ದವರು ಅವ್ರಿಗೆ ಮಾತಾಡ್ತಿಲ್ಲ ಅದ್ರೊಳಗೆ, ಮಾತಾಡ್ಬೇಕಲ್ಲ ಅವರು.
ಹೌದು ಹೌದು ಹೌದು
ಇದು ನಮ್ಮದು ಒಂದು ಒಂದು ಬೇಡಿಕೆ ಇದ್ದದ. ಇವ್ರ ಮ್ಯಾಗ ಯು ಎ ಪಿ ಎದಾಗ ಕೇಸ್ ರಿಜಿಸ್ಟರ್ ಮಾಡಿ ಗುಂಡಾ ಆ್ಯಕ್ಟ್ನಾಗ ಇಮಿಡಿಯೇಟ್ ಗುಂಡಾ ಆ್ಯಕ್ಟ್ನಾಗ ಇದು ಮಾಡ್ಬೇಕು.
ಹ್ಞೂ ಹ್ಞೂ ಸರಿ
ಹಂಡ್ರೆಡ್ ಪರ್ಸೆಂಟ್ ಗುಂಡಾ ಆ್ಯಕ್ಟ್ನಾಗ ಕನ್ಸಿಡರ್ ಆಗ್ತಾನೆ ನನಗೆ.
ಹೌದು
ಇವ್ರ ಜೊತೆಗೇನೆ ಇನ್ನೂ ಏನು ಫಾಲೋವರ್ಸ್ ಇದಾರಲ್ಲ, ನನಗೆ ಅನ್ಸೋ ಮಟ್ಟಿಗೆ ಯಾದಗಿರಿದಾಗ ಒಬ್ಬನ
ಹ್ಞೂ ಸರ್.
ಯಾದಗಿರಿದಾಗ ಒಬ್ಬನ ಪಕ್ಕ ಪಕ್ಕ ಫಾಲೋವರ್ ಗೌರ್ಮೆಂಟ್ ಎಂಪ್ಲಾಯ್ ಅದಾನವ.
ಹ್ಞೂ
ಆ ಪಕ್ಕ ಪಕ್ಕ ಫಾಲೋವರ್ನ ಅವನು ಯಾವನೋ ಬಿ ನಾಯಕ್ ಅಂತ ಹೇಳಿ, ನಾಗಯ್ಯ ಬಿ ನಾಯಕ್ ಕ್ವಶನ್ ಏನೋ ಅದು ನಾಗೇಂದ್ರ ಬಿ ನಾಯಕ್ ಏನೋ ಹಿಂಗೇನದ ಅಂಥವ್ರ ಮ್ಯಾಗ ನಿಗಾ ಇಡ್ಬೇಕಲ್ಲಿ.
ಹ್ಞೂ ಹ್ಞೂ
ನಿಗಾ ಇಟ್ಟು ಎಲ್ಲರಿಗೆ ಏನಪ್ಪ ತರುವಂಥ ಕೆಲಸ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಕೆಲಸ ಮಾಡ್ಲಿಕ್ಕತ್ತಾರ ಅಂತ ಗೊತ್ತಾಗತ್ತೆ ನಮ್ಗೆ. ಆ ಭಾಳ ಜನಗಳು ಟ್ರ್ಯಾಪ್ ಕೂಡ ಪೊಲೀಸರು ಮಾಡ್ಲಿಕ್ಕತ್ತಾರ ಅಂತ ಗೊತ್ತಾಗ್ಯದ.
ಹ್ಞೂ ಹ್ಞೂ
ಶಾರ್ಟ್ಲಿ ಎಷ್ಟು ಜನಗಳು ಮತ್ತು ಯಾವ ಯಾವ ರೀತಿ ಅವ್ರಿಗೆ ಯಾರು ಹಿಂಗೆ ಸಪೋರ್ಟ್ ಮಾಡ್ಲಿಕ್ಕತ್ತಾರ ಅನ್ನೋ ಗೊತ್ತು. ಅದ್ರ ಜೊತೆ ಜೊತೆ ಇದು ಬಿ ಜೆ ಪಿ ಅವ್ರು ಮಾಡ್ಬೇಕು ಮತ್ತು ಆರ್ ಎಸ್ ಎಸ್ ಮಾಡ್ಬೇಕು. ಈ ನಮ್ಮ ಸಂಘ ಪರಿವಾರಕ್ಕೆ ಕೆಟ್ಟ ಕೆಟ್ಟ ಹೆಸರು ತರುವಂಥ ಕುತಂತ್ರ ಏನಾದ್ರು ನಡ್ಲಿಕ್ಕತ್ತದೋ ಅಥವಾ ಏನು ಅನ್ನೋದ್ರ ಬಗ್ಗೆ ಇವರು ಕೂಡ ಒಂದ್ ಸೈಡ್ ಕೆಲಸ ಮಾಡ್ಬೇಕಂತ ನಮ್ದು ಒತ್ತಾಯ ಅದ.
ಎಸ್ ಸರ್, ಎಸ್.